ಹಾಂ ಸರ್, ಅದು ಇವರು ಇ ಎಸ್ ಟಿ ಬರ್ತಿದ್ದಾರೆ, ನಾನು ತಗೊಂಡು ಕೊಡ್ತೀನಿ ಸರ್. ಅಲ್ಲ ಸರ್, ಇ ಎಸ್ ಟಿ ಇನ್ನೂ ಹುಡುಗ ಹುಡುಗಿ ಲೇಟಾಗಿ ಬರ್ತಿದ್ದಾಳೆ, ಆಕೆ ಬಸ್ಸಲ್ಲಿ ಬರ್ತಿದ್ದಾಳೆ. ನಾನೀಗ ಡಿ ಸಿ ಆಫೀಸಿಗೆ ಹಾಕಿಸ್ಕೊಂಡು ತಮ್ಗೆ ನಾನು ಕಳಿಸ್ತೀನಿ ಸರ್, ಈಗಲೇ ಕಳಿಸ್ತೀನಿ ಸರ್. ಇವಾಗ ಇವ್ರು ಯಾರಿದ್ದಾರೆ ಸರ್? ಪ್ರಭಾಕರ್, ಬಾಗಿಲು ತೆಗಿಯಕ್ಕೆ ಹೇಳಿ, ಓಪನ್ ಮಾಡೋಕ್ಕೆ.
ಏನು ಮೇಡಮ್ ಆಫೀಸ್ಗೆ ಹೋಗಿ
ಮೂವತ್ತೊಂದನೇ ತಾರೀಕು ಸರ್ಕಾರದಿಂದ ಆದೇಶ ಆಯಿತು.
ಹಾಂ
ಆ ಆದೇಶದ ಪ್ರಕಾರ ನನಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಮೇತ ಮೂವ್ಮೆಂಟ್ ಆರ್ಡರ್ ಕೊಟ್ಟರು. ಮೂವ್ಮೆಂಟ್ ಆರ್ಡರ್ ಪ್ರಕಾರ ನಾನು ಮೂವತ್ತೊಂದನೇ ತಾರೀಕು ಏಳು ಮುಕ್ಕಾಲ್ಗೆ ಬಂದು ನಾನು already C T C sign ಮಾಡಿದ್ದೀನಿ ಸರ್.
ಹಾಂ ಮಾಡಿದ್ದೀರಿ.
ಅದ್ರ ಪ್ರಕಾರ ನಾನು ನನ್ನ ಕೆಲಸನ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್, ಅಷ್ಟೇ.
ಹಾಂ,
ಅದನ್ನು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸರ್.
ಇಲ್ಲ, ಈಗ ಅವ್ರು ಬಂದವರಂತಲ್ಲ ಈಗ.
ಅಲ್ಲ, ಅವ್ರು ಬಂದಿದ್ದಾರೆ ಅಂದರೆ D C sir movement order ಕೊಡಬೇಕಲ್ಲ, ಯಾಕೆಂದರೆ ಮೇಲಿನ ಅಧಿಕಾರಿಗಳು ಅವರಿದ್ದಾರೆ. ಈಗ ಅವ್ರು ಮೂವ್ಮೆಂಟ್ ಆರ್ಡರ್ ಕೊಟ್ಟು ಆಯಿತು, ಇಂಥವ್ರದ್ದು ಆದೇಶ ಆಗಿದೆ, ಇಂಥವ್ರು ಬಂದು Bangarapete tehsildar ಕೆಲಸ ನಿರ್ವಹಿಸ್ಲಿ ಮೂವ್ಮೆಂಟ್ ಆರ್ಡರ್ ತೊಗೊಂಬಂದ್ರೆ ಈಗಲೂ ನಾನು ಬಿಡ್ತೀನಿ ಸರ್, ನಂದೇನು ಸಮಸ್ಯೆ ಏನಿಲ್ಲ.
ಹಾಂ
ಯಾಕೆಂದರೆ ಮೇಲಿನ ಅಧಿಕಾರಿಗಳು ಇರಬೇಕಾದ್ರೆ ನಾವು ವಿತೌಟ್ ಅವ್ರ ಗಮನಕ್ಕೆ ಬರ್ದಿರ.
ಹಾಂ ಹಾಂ ಸರಿ, ನಿಮಗೇನು ಆದೇಶ ಬಂದಿಲ್ಲ ಇನ್ನು?
ಒಂದು I D number ಬೇಕಪ್ಪ, tehsildar I D number
ಇಲ್ಲ ಸರ್, ಯಾವುದೂ ಆದೇಶ ನಮಗೆ ಬಂದಿಲ್ಲ sir ಇನ್ನು. Yes sir,
ಬೇಕು.
ಬರೋವರೆಗೂ ನೀವು ಆರಾಮಾಗಿರ್ತೀರ, ಬಂದರೆ ಬಿಟ್ಬಿಡ್ತೀರ.
yes sir, yes sir, ಖಂಡಿತ.
ಮೂವ್ಮೆಂಟ್ ಆರ್ಡರ್ ಹೆಂಗೆ ಅಂದರೆ, ಸರ್ಕಾರದಲ್ಲಿ ಯಾವುದೇ ವರ್ಗಾವಣೆ ಆದರೆ
ಹ್ಞೂ
ಆದರೂ ಮಾನ್ಯ
ಅದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಮೂವ್ಮೆಂಟ್ ನೀವು
ಆದೇಶ ಕೊಟ್ಟು. ಹಾಂ ಸರ್, ಅದು ಇವರು ಇ ಎಸ್ ಟಿ ಬರ್ತಿದ್ದಾರೆ, ನಾನು ತಗೊಂಡು ಕೊಡ್ತೀನಿ ಸರ್. ಅಲ್ಲ ಸರ್, ಇ ಎಸ್ ಟಿ ಇನ್ನೂ ಹುಡುಗ ಹುಡುಗಿ ಲೇಟಾಗಿ ಬರ್ತಿದ್ದಾಳೆ, ಆಕೆ ಬಸ್ಸಲ್ಲಿ ಬರ್ತಿದ್ದಾಳೆ. ನಾನೀಗ ಡಿ ಸಿ ಆಫೀಸಿಗೆ ಹಾಕಿಸ್ಕೊಂಡು ತಮ್ಗೆ ನಾನು ಕಳಿಸ್ತೀನಿ ಸರ್, ಈಗಲೇ ಕಳಿಸ್ತೀನಿ ಸರ್. ಇವಾಗ ಇವ್ರು ಯಾರಿದ್ದಾರೆ ಸರ್? ಪ್ರಭಾಕರ್, ಬಾಗಿಲು ತೆಗಿಯಕ್ಕೆ ಹೇಳಿ, ಓಪನ್ ಮಾಡೋಕ್ಕೆ.
ಏನು ಮೇಡಮ್ ಆಫೀಸ್ಗೆ ಹೋಗಿ.
ಮೂವತ್ತೊಂದನೇ ತಾರೀಕು ಸರ್ಕಾರದಿಂದ ಆದೇಶ ಆಯಿತು.
ಹಾಂ
ಆ ಆದೇಶದ ಪ್ರಕಾರ ನನಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಮೇತ ಮೂವ್ಮೆಂಟ್ ಆರ್ಡರ್ ಕೊಟ್ಟರು. ಮೂವ್ಮೆಂಟ್ ಆರ್ಡರ್ ಪ್ರಕಾರ ನಾನು ಮೂವತ್ತೊಂದನೇ ತಾರೀಕು ಏಳು ಮುಕ್ಕಾಲ್ಗೆ ಬಂದು ನಾನು already C T C sign ಮಾಡಿದ್ದೀನಿ ಸರ್.
ಹಾಂ ಮಾಡಿದ್ದೀರಿ.
ಅದ್ರ ಪ್ರಕಾರ ನಾನು ನನ್ನ ಕೆಲಸನ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್, ಅಷ್ಟೇ.
ಹಾಂ,
ಅದನ್ನು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸರ್.
ಇಲ್ಲ, ಈಗ ಅವ್ರು ಬಂದವರಂತಲ್ಲ ಈಗ.
ಅಲ್ಲ, ಅವ್ರು ಬಂದಿದ್ದಾರೆ ಅಂದರೆ D C sir movement order ಕೊಡಬೇಕಲ್ಲ, ಯಾಕೆಂದರೆ ಮೇಲಿನ ಅಧಿಕಾರಿಗಳು ಅವರಿದ್ದಾರೆ. ಈಗ ಅವ್ರು ಮೂವ್ಮೆಂಟ್ ಆರ್ಡರ್ ಕೊಟ್ಟು ಆಯಿತು, ಇಂಥವ್ರದ್ದು ಆದೇಶ ಆಗಿದೆ, ಇಂಥವ್ರು ಬಂದು Bangarapete tehsildar ಕೆಲಸ ನಿರ್ವಹಿಸ್ಲಿ ಮೂವ್ಮೆಂಟ್ ಆರ್ಡರ್ ತೊಗೊಂಬಂದ್ರೆ ಈಗಲೂ ನಾನು ಬಿಡ್ತೀನಿ ಸರ್, ನಂದೇನು ಸಮಸ್ಯೆ ಏನಿಲ್ಲ.
ಹಾಂ
ಯಾಕೆಂದರೆ ಮೇಲಿನ ಅಧಿಕಾರಿಗಳು ಇರಬೇಕಾದ್ರೆ ನಾವು ವಿತೌಟ್ ಅವ್ರ ಗಮನಕ್ಕೆ ಬರ್ದಿರ.
ಹಾಂ ಹಾಂ ಸರಿ, ನಿಮಗೇನು ಆದೇಶ ಬಂದಿಲ್ಲ ಇನ್ನು?
ಒಂದು I D number ಬೇಕಪ್ಪ, tehsildar I D number
ಇಲ್ಲ ಸರ್, ಯಾವುದೂ ಆದೇಶ ನಮಗೆ ಬಂದಿಲ್ಲ sir ಇನ್ನು. Yes sir,
ಬೇಕು.
ಬರೋವರೆಗೂ ನೀವು ಆರಾಮಾಗಿರ್ತೀರ, ಬಂದರೆ ಬಿಟ್ಬಿಡ್ತೀರ.
yes sir, yes sir, ಖಂಡಿತ.
ಮೂವ್ಮೆಂಟ್ ಆರ್ಡರ್ ಹೆಂಗೆ ಅಂದರೆ, ಸರ್ಕಾರದಲ್ಲಿ ಯಾವುದೇ ವರ್ಗಾವಣೆ ಆದರೆ
ಹ್ಞೂ.
ಆದರೂ ಮಾನ್ಯ
ಅದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಮೂವ್ಮೆಂಟ್ ನೀವು.
ಆದೇಶ ಕೊಟ್ಟು.